ಈಗ ಸದ್ಯಕ್ಕೆ ರಾಮಾಚಾರಿಯ ಮನೆಗೆ ಕಿಟ್ಟಿಯ ಆಪ್ತ ಸ್ನೇಹಿತೆ ಬಂದಿದ್ದಾಳೆ ರಾಶಿ ಅಂತ. ರಾಶಿ ಅಂದ್ರೆ ಯಾರು ಗೊತ್ತಾ? ಕಿಟ್ಟಿಯ ಲವ್ವರ್ ಕೂಡ ಹೌದು. ಎಸ್ ಹೌದು, ಇದೀಗ ರಾಶಿ ಎಂಟ್ರಿ ಕೊಟ್ಟಾಗಿದೆ. ಈಕೆಯ ನಿಜವಾದ ಹೆಸರು ವೈಷ್ಣವಿ ಅಂತ. ಇರುವರು ಇದಕ್ಕೂ ಮುನ್ನ ಮಿಥುನ ರಾಶಿ ಅಂತ ಧಾರಾವಾಹಿ ಬರ್ತಿತ್ತು, ನೆನಪಿರ್ಬೋದು. ಅದರಲ್ಲಿ ಇಬ್ರು ನಡೆಸಿದ್ರು. ಇದೀಗ ಮತ್ತೊಮ್ಮೆ ಒಂದು ರಾಮಾಚಾರಿ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದು, ಇವರ ಒಂದು ಪಾತ್ರವೂ ಕೂಡ ಕಂಟಿನ್ಯೂ ಆಗುತ್ತೆ. ಒಂದು ಲವ್ವರ್ ಆಗಿ ಕಾಣಿಸ್ಕೊಳ್ಳೋದು ಗ್ಯಾರಂಟಿ. ಕಿಟ್ಟಿಗೂ ಕೂಡ ಆಶ್ಚರ್ಯ ಆಗುತ್ತೆ, ರಾಮಾಚಾರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಯಾರಕ್ಕೆ, ಏನಕ್ಕೆ ಬಂದಿದ್ದಾಳೆ, ಏನ್ ಕುತಂತ್ರ ಇದು? ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ ಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಬರುತ್ತೆ. ಅದನ್ನ ನಿರೀಕ್ಷೆ ಮಾಡ್ಬೋದು. ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಏನ್ ಕತೆ, ಏನ್ ವಿಷಯ ಅಂತ. ಹಾಗಾಗಿ ಬಹಳಷ್ಟು ಜನರು ಕೂಡ ಮುಂದೆ ಏನಾಗ್ಬೋದು ಅಂತ ತಿಳ್ಕೊಳ್ಳೋಕ್ಕೂ ಕೂಡ ಕಾಯ್ತಿದ್ದಾರೆ. ಅದ್ಭುತವಾದಂತ ವ್ಯಕ್ತಿ ರಾಮಾಚಾರಿ. ರಾಮಾಚಾರಿ ಮತ್ತು ಕಿಟ್ಟಿ ಎರಡು ಪಾತ್ರವನ್ನು ಒಬ್ಬರೇ ಮಾಡ್ತಿರೋದು ಋತ್ವಿಕ್ ಅಂತ. ಏಕೆಂದ್ರೆ ಅಷ್ಟು ಚೆನ್ನಾಗಿ ಇವರ ಒಂದು ಪಾತ್ರ ಕ್ಲಿಕ್ ಆಗಿದೆ. ಎರಡು ಪಾತ್ರವನ್ನು ಕೂಡ ತುಂಬಾ ಸಲೀಸಾಗಿ ಮಾಡ್ತಿದ್ದಾರೆ. ಜನರಂತೂ ಫುಲ್ ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ. ಅದೇ ರೀತಿ ಪಾತ್ರವೂ ಕೂಡ ಕಂಟಿನ್ಯೂ ಆಗ್ತಿದೆ. ಒಳ್ಳೆ ರೇಟಿಂಗ್, ಒಳ್ಳೆ TRP ಕೂಡ ಬಂದಿದೆ. ಸಖತ್ತಾಗಿಯೂ ಕೂಡ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಿಟಿ ಮತ್ತು ರಾಶಿ ಏನು ಒಂದಾಗ್ತಾರ, ಲವ್ ಮಾಡ್ತಾರ, ಮದ್ವೆ ಆಗ್ತಾರ, ಏನಿದು ಕುತಂತ್ರನ ಅಥವಾ ಬೇರೆ ಯಾರಾದ್ರೂ ಕಳ್ಸಿರೋದ, ನಿಜಕ್ಕೂ ಕೂಡ ಲವ್ ಏನ ಏನು ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಿದೆ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ? ಕಿಟ್ಟಿ ಪಾತ್ರ ಇಷ್ಟನ, ರಾಮಾಚಾರಿ ಪಾತ್ರ ಇಷ್ಟನ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.